ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರುವಂತಹ ಚಟ್ನಿ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಬೇಯಿಸಿದ ಮಾವಿನಕಾಯಿಯ ಚಟ್ನಿಯನ್ನು ಇವತ್ತು ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಬೇಯಿಸಿದ ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಅದಕ್ಕೆ ಸೇರಿಸಲಿಕ್ಕೋಸ್ಕರ ನಾನು ಒಂದು ಹೋಳು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ, 2 ಹಸಿಮೆಣಸನ್ನು ತಗೊಂಡಿದ್ದೇನೆ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು 4 ಕಾಳು ಸಾಸಿವೆಯನ್ನು ತಗೊಂಡಿದ್ದೇನೆ, ಒಂದು ಚಿಟಿಕಿ ಇಂಗನ್ನು ತಗೊಂಡಿದ್ದೇನೆ. ಉಪ್ಪು ಮತ್ತು ಹುಳಿ ನಾವು ನೋಡಿಕೊಂಡು, ಹುಳಿ ಹಾಕೋದು ಬೇಡ, ಯಾಕಂದರೆ ಮಾವಿನಕಾಯಿಯೇ ಹುಳಿ ಇರ್ತದೆ. ಉಪ್ಪು ಸೇರಿಸಬೇಕಿದ್ರೆ ನಾವು ಇದನ್ನು ಬೇಯಿಸಿ ಉಪ್ಪು ನೀರಲ್ಲಿಟ್ಟಂತಹ ಮಾವಿನಕಾಯಿ, ಆದ್ದರಿಂದಾಗಿ ಉಪ್ಪನ್ನು ನಾವು ಕೊನೆಗೆ ನೋಡಿಕೊಂಡು ಸೇರಿಸ್ಕೊಳ್ಳುವ. ನಾವೀಗ ಮೊದಲು ಈ ತೆಂಗಿನಕಾಯಿಯನ್ನು, ಮೆಣಸು ತೆಂಗಿನಕಾಯಿಯನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಕೊಳ್ಳುವ. ತುಂಬ ನೀರು ಮಾಡೋದು ಬೇಡ, ಒಂದು ಅರ್ಧ ಕಪ್ ನೀರಲ್ಲಿ ನಾವಿದನ್ನು ರುಬ್ಬಿಕೊಳ್ಳುವ. ರುಬ್ಬಿಕೊಂಡಾಗಿದೆ. ಈಗ ಹಸಿಮೆಣಸು ಖಾರ ಜಾಸ್ತಿ ಬೇಕಿದೆ ಅಂತಾದರೆ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಬೋದು. ನಾನು 2 ಹಸಿಮೆಣಸನ್ನು ಸೇರಿಸ್ಕೊಂಡಿದ್ದೇನೆ. ಹಸಿಮೆಣಸು ಬೇಡ ಅಂತ ಇದ್ದರೆ ಅದರ ಬದಲು ಕೆಂಪು ಮೆಣಸನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಈಗ ಇದಕ್ಕೆ ನಾವು ಈ ಮಾವಿನಕಾಯಿಯನ್ನು ಸೇರಿಸ್ಕೊಳ್ಬೇಕು. ಇದರ ಸಿಪ್ಪೆ ತೆಗೆದು ಚೆನ್ನಾಗಿ ಹಿಚ್ಕಿಕೊಂಡು ಇದಕ್ಕೆ ನಾವು ಸೇರಿಸ್ಕೊಳ್ಳುವ. ಒಂದು ವೇಳೆ ಮಾವಿನಕಾಯಿ ಬೇಯಿಸಿಟ್ಟದು ಗಟ್ಟಿ ಇದೆ ಅಂತಾದರೆ ಅದನ್ನು ನೀವು ರುಬ್ಬಿಕೊಳ್ಳುವಾಗ ಸೇರಿಸ್ಕೊಳ್ಬೋದು. ನಾವೀಗ ಇದರದ್ದು ಸಿಪ್ಪೆ ತೆಗೆದು ಅದರ ಪೇಸ್ಟ್ ಮಾಡಿಕೊಳ್ಳುವ. ನೋಡಿ, ನಾನೀಗ ಮಾವಿನಕಾಯಿದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಸಿಪ್ಪೆ ಮತ್ತು ಗೊರಟನ್ನು ಇಟ್ಕೊಂಡಿದ್ದೇನೆ. ಸಿಪ್ಪೆನೂ ಉಪ್ಪು ನೀರಲ್ಲಿ ಇಟ್ಟಿರೋದ್ರಿಂದ ಟೇಸ್ಟಿಯಾಗಿ ಇರ್ತದೆ. ಬೇಕಿದ್ದರೆ ನೀವು ಸಿಪ್ಪೆಯನ್ನು ಕೂಡ ಚೆನ್ನಾಗಿ ಹಿಚ್ಕಿಕೊಂಡು ಸೇರಿಸ್ಕೊಳ್ಬೋದು. ಇಲ್ಲದಿದ್ದರೆ ಅದನ್ನು, ಅಥವಾ ನಿಮಗೆ ಅದರಲ್ಲಿ ಏನಾದ್ರು ಹಿಡ್ದಿದೆ ಅಂತ ಇದ್ದರೆ ಸ್ವಲ್ಪ ನೀರು ಹಾಕಿ ಅದನ್ನು ಕಲಡಿಸ್ಕೊಂಡು ಆಮೇಲೆ ಹಾಕೊಳ್ಬೋದು. ಈಗ ನಾವು ಈ ಪೇಸ್ಟನ್ನು ಈ ರುಬ್ಬಿದಂತಹ ತೆಂಗಿನಕಾಯಿಯೊಟ್ಟಿಗೆ ಮಿಕ್ಸ್ ಮಾಡಿಕೊಳ್ಳುವ. ಮಿಕ್ಸ್ ಮಾಡಿಕೊಂಡ ನಂತರ ಉಪ್ಪು ಏನಾದರೂ ಬೇಕು ಅಂತ ಅನಿಸಿದರೆ ನಾವು ಸೇರಿಸ್ಕೊಳ್ಬೋದು. ಇನ್ನು ಕೊನೆಗೆ ನಾವು ಇದಕ್ಕೊಂದು ಒಗ್ಗರಣೆಯನ್ನು ಕೊಡುವ, ಸಾಸಿವೆ ಉದ್ದಿನ ಬೇಳೆಯದ್ದು ಒಗ್ಗರಣೆಯನ್ನು ಕೊಡುವ. ಬೇಯಿಸಿದ ಮಾವಿನಕಾಯಿ ಗೊಜ್ಜು ಈಗ ರೆಡಿಯಾಗಿದೆ. ನಾನು ಇಂಗನ್ನು ರುಬ್ಬುವಾಗ ಹಾಕ್ಕೊಂಡಿದ್ದೇನೆ. ಪುಡಿ ಹಿಂಗೆ ಏನಾದರೂ ಇದ್ದರೆ, ಹುಡಿ ಹಿಂಗಿದ್ರೆ ಒಗ್ಗರಣೆಯೊಟ್ಟಿಗೆ ಸೇರಿಸ್ಕೊಂಡ್ರೂ ಕೂಡ ಒಳ್ಳೆ ಪರಿಮಳ ಬರ್ತದೆ. ಬಿಸಿ ಬಿಸಿ ಅನ್ನದೊಟ್ಟಿಗೆ, ಎಸ್ಪೆಷಲಿ ವೈಟ್ ರೈಸ್ ಒಟ್ಟಿಗೆ ಊಟ ಮಾಡಲಿಕ್ಕೆ ತುಂಬ ರುಚಿಯಾಗಿರ್ತದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.